ಏನೋ ನಾವು ಊಟಕ್ಕೆ ಕೂರಲಿಲ್ಲ, ಕೂರ್ಲಿಕ್ಕೆ ಹೊರಟವರು ಊಟಕ್ಕೆ ಅಂತ. ಊಟಕ್ಕೆ ಕೂತಿದ್ರೆ ನಮ್ಮ ಗತಿ ಏನೆಲ್ಲ ಆಗ್ತಿತ್ತು.
ಆತ್ಮೀಯ ವೀಕ್ಷಕರೇ, ನಾವೀಗಿರುವಂಥದ್ದು ಕಲ್ಲುಗುಂಡಿಯ ದಂಡೆಕಜೆಯಲ್ಲಿದ್ದೇವೆ. ಇಲ್ಲಿ ಇವತ್ತು ಸುರಿದ ಧಾರಾಕಾರ ಮಳೆಗೆ ರಾತ್ರಿ ವೇಳೆ ಮಧುಸೂದನ ಎಂಬವರ ಮನೆಗೆ ಹಿಂದಿನ ತಡೆಗೋಡೆ ಕುಸಿದು ಅಡುಗೆ ಕೋಣೆ ಸಂಪೂರ್ಣ ಹಾನಿಯಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಗ ನೀವು ನೋಡ್ತಿರ್ಬೋದು, ಇದು ಮಧುಸೂದನ್ ಅವರ ಮನೆ. ಇಲ್ಲಿ ತಾವುಗಳು ಗಮನಿಸ್ತಿರ್ಬೋದು, ಇದು ಮಧುಸೂದನ್ ಅವರ ಮನೆಯ ಅಡುಗೆ ಕೋಣೆ. ಇಲ್ಲಿ ಅಂದರೆ ಅಡುಗೆ ಕೋಣೆಯ ಬ್ಯಾಕ್ ಸೈಡಿಂದ ತಡೆಗೋಡೆ ಒಮ್ಮೆಗೆ ಕುಸಿದಿದೆ. ಹಾಗೆ ಸಂಪೂರ್ಣ ಇಲ್ಲಿದ್ದ ವಸ್ತುಗಳೆಲ್ಲ ಸಂಪೂರ್ಣ ಹಾನಿಯಾಗಿದ್ದು, ಕಲ್ಲು ಕೂಡ ಬಿದ್ದು, ಅಂದರೆ ಪಾತ್ರೆಗಳು, ಫ್ರಿಜ್ಗಳೆಲ್ಲ ಕಲ್ಲಿನ ಅಡಿಯಲ್ಲಿತ್ತು ಅಂತ ಹೇಳ್ತಿದ್ದಾರೆ. ಈಗ ಮನೆಯವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರ ಜೊತೆನೇ ಹೆಚ್ಚಿನ ಮಾಹಿತಿ ನಾವು ಪಡ್ಕೊಳ್ಳೋಣ. ಈಗ ನಮ್ಮ ಜೊತೆ ಮಧುಸೂದನ್ ಅವರಿದ್ದಾರೆ, ಅವರ ಜೊತೆನೇ ನಾವು ಕೇಳೋಣ. ಸರ್, ಎಂತಾಗಿದೆ ಈಗ ತಡೆಗೋಡೆ?
ಇದು ನಾವು ಊಟ ಮಾಡುವ ಟೈಮಲ್ಲಿ ಇದು ಜರಿದು ಬಿದ್ದದ್ದು. ನಾವು ನಾಲ್ಕು ಜನ ಇದ್ದೆವು, ಆದರೆ ಏನಾಗಲಿಲ್ಲ ಯಾರಿಗೂ. ಹಾಗೆ ಇದು ಮತ್ತು ಆ ಕಡೆ ಅಲ್ಲಿ ಜರಿದಿದೆ ಅಷ್ಟೇ.
ಈಗ ಮಕ್ಕಳೆಲ್ಲ ಇದ್ರ ಒಟ್ಟಿಗಿದ್ದದ?
ಮಕ್ಕಳು ಇರಲಿಲ್ಲ, ನಾವು ನಾಲ್ಕು ಜನ, ತಂದೆ ತಾಯಿ ಮತ್ತು ನನ್ನ ಹೆಂಡತಿ, ನಾನು.
ಎಷ್ಟು ಗಂಟೆಗೆ ಆಗಿದೆ ಇದು?
ಇದೊಂದು 9, 9:30, 9:30, 9:30.
ಈಗ ಏನೆಲ್ಲ ಹಾನಿಯಾಗಿದೆ ಈಗ ಹೇಳಿ.
ಹಾನಿ ಫ್ರಿಜ್ಜು ಒಂದು ಇದಾಗಿದೆ, ಮತ್ತು ಟೇಬ್ಲು, ಚೇರು, ಮತ್ತು ಈ ಗೋಡೆ, ಈ ಥರ ಪಾತ್ರೆ.
ಇದೀಗ ಅಡುಗೆ ಕೋಣೆಯ ತಡೆಗೋಡೆ ಅಂದರೆ ಕಲ್ಲು.
ಹಾಂ, ಅಡುಗೆ ಗೋಡೆ ಅಲ್ಲ, ತಡೆಗೋಡೆ ಇತ್ತು ಹಿಂದ್ಗಡೆ, ತಡೆಗೋಡೆ ಇತ್ತಾ, ತಡೆಗೋಡೆ ಇದು ಗೋಡೆ ಇದ್ದದ್ದು, ಆ ತಡೆಗೋಡೆ ಇದಾದದ್ದು.
ಕೇಳಿದಿರಲ್ಲ ವೀಕ್ಷಕರೇ, ಇಲ್ಲಿಗ ನಾವು ಗಮನಿಸ್ತಿರ್ಬೋದು, ಹಿಂದಿನ ಒಂದು ತಡೆಗೋಡೆ ಇತ್ತು, ಅದು ಒಮ್ಮೆಲೆ ಬಂದು ಅಡುಗೆ ಕೋಣೆಗೆ ಅಪ್ಪಳಿಸಿದೆ. ಹಾಗೆ ಅದರ ಫೋರ್ಸಿನಲ್ಲಿ ಇಲ್ಲಿ ಕಲ್ಲುಗಳೆಲ್ಲ ಬಿದ್ದು ಅದರ ಕೆಳಗೆ ಅಂದರೆ ಫ್ರಿಜ್ಗಳಿತ್ತಂತೆ, ಪಾತ್ರೆಗಳು ಇತ್ತು. ಇಲ್ಲೇ ನಾವು ಗಮನಿಸ್ತಿರ್ಬೋದು, ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಲ್ಲಿದೆ. ಅಲ್ಲಿ ಗಮನಿಸಿರ್ಬೋದು, ಅಲ್ಲಿ ಬೇಸಿನ್ ಕೂಡ ಇದೆ.
ಈಗ ಇಲ್ಲಿಗೆ ಯಾರಾದರೂ ಬಂದಿದ್ದಾರಾ ಈಗ ಪಂಚಾಯತಿಂದಲ್ಲ?
ಪಂಚಾಯತ್ ಮತ್ತು ಹಮೀದು ಮತ್ತು ನಮ್ಮ ಹುಡುಗರು ಎಲ್ಲ ಬಂದಿದ್ದರು. ಅವರು ಬಂದು ಎಲ್ಲ ಫ್ರಿಜ್ಜು ಅದನ್ನೆಲ್ಲ ತೆಗೆದಿಟ್ಟರು. ಇಲ್ಲಿದ್ದ ಸಾಮಾನೆಲ್ಲ ತೆಗೆದಿಟ್ಟಿದ್ದಾರೆ ಹಾಗೆ.
ಈಗ ರಾತ್ರಿಯ ಪರಿಸ್ಥಿತಿ ಹೇಗೆ?
ರಾತ್ರಿ ಪರಿಸ್ಥಿತಿ ಮಳೆ ಜೋರುಂಟು, ಎಂತ ಮಾಡೋದಂತ ಗೊತ್ತಾಗ್ತಿಲ್ಲ.
ಈಗ ನಾಳೆನೇ ಕೆಲಸ ಮಾಡಬೇಕಷ್ಟೇ ಇನ್ನು?
ನಾಳೆನೇ ಮಾಡಬೇಕಷ್ಟೇ, ಈಗ ಮಾಡಲಿಕ್ಕೆ ಆಗೋದಿಲ್ಲ.
ಪಂಚಾಯತಿಗೆ ತಿಳಿಸಿದ್ದೀರಲ್ಲ?
ಪಂಚಾಯತಿಗೆ ತಿಳಿಸಿದೆ, ಅವರು ಬೆಳಿಗ್ಗೆ PDO ಬರ್ತೇನೆ ಅಂತ ಹೇಳಿದ್ದಾರೆ. ಹಮೀದ್ ಹೇಳಿ ಹೋಗಿದ್ದಾರೆ ಬರ್ತೇನೆ ಅಂತೇಳಿ.
ಈಗ ನಮ್ಮ ಜೊತೆ ಮಧುಸೂದನ್ ಅವರ ಅಮ್ಮ ಇದ್ದಾರೆ. ಇಲ್ಲಿ ಏನಾಗಿದೆ ಅಂತ ಅವರು ನಮ್ಮ ಜೊತೆ ತಿಳಿಸ್ತಾರೆ. ಏನಾಗಿದೆ ಈಗ?
ಏನಂದರೆ ನಾವೆಲ್ಲ ಅಲ್ಲಿದ್ದ ಕೂತ್ಕೊಂಡು ಅಲ್ಲಿದ್ದಾಗ ಈ ಗೋಡೆ ಮಚ್ಚು ಬೀಳೋದು ಕೇಳಿ, ಶಬ್ದ ಕೇಳಿ ನಾವೆಲ್ಲ ಬಂದದ್ದು. ಏನೋ ನಾವು ಊಟಕ್ಕೆ ಕೂರಲಿಲ್ಲ, ಕೂರ್ಲಿಕ್ಕೆ ಹೊರಟವರು ಊಟಕ್ಕೆ ಅಂತ. ಊಟಕ್ಕೆ ಕೂತಿದ್ರೆ ನಮ್ಮ ಗತಿ ಏನೆಲ್ಲ ಆಗ್ತಿತ್ತು. ಮತ್ತು
ಮಕ್ಕಳಿದ್ರ?
ಮಕ್ಕಳಿಲ್ಲ, ಯಾರು ಇಲ್ಲ, ನಾವೇ.
ನೋಡಿದಿರಲ್ಲ ವೀಕ್ಷಕರೇ, ಇದೇ ಒಂದು ಮನೆಯ ಒಂದು ಪರಿಸ್ಥಿತಿ. ಮಳೆಗಾಲ ಹೆಚ್ಚುತ್ತಿದ್ದಂತೆ ಅಪಾಯಗಳು ಜಾಸ್ತಿ ಆಗ್ತಿವೆ. ಎಲ್ಲರೂ ಕೂಡ ಒಂದು ಎಚ್ಚರದಿಂದ, ಈ ಮಳೆಗಾಲದಲ್ಲಿ ಎಲ್ಲರೂ ಕೂಡ ಒಂದು ಎಚ್ಚರದಿಂದ ಇರಬೇಕು ಅಂತ ನಮ್ಮ ಒಂದು ಮನವಿ. ಕ್ಯಾಮರಾ ಪರ್ಸನ್ ಸಚಿತ್ ಸುವರ್ಣ ಜೊತೆ Sreejith Sampaje, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.